ನಮಸ್ಕಾರ ವೀಕ್ಷಕರೇ. ಗುರುಗಳೇ, ನೀವು ಹೇಳಿದ್ರಿ ಲಾಸ್ಟ್ ಎಪಿಸೋಡಲ್ಲಿ ಏನಾದರೂ ಒಂದು ಬೂದಿನೋ ಏನೋ ಒಂದು ಮುಖಕ್ಕೆ ಎರಚಿದಾಗ ಮುಖಗಳೆಲ್ಲ ದದ್ದಕ್ಕೆ ಬಂದುಬಿಡೋದು, ಒಂದು ರೀತಿ ಉರಿ ಶುರು ಆಗೋದು, ಇವೆಲ್ಲ ಒಂದಿದೆ ವಿಚಾರ. ಸೊ ಅದು ಸಾಮಾನ್ಯ ಜನಕ್ಕೆ ಗೊತ್ತಿಲ್ಲ, ಮಾಂತ್ರಿಕರಿಗೆ ಮಾತ್ರ ಈ ಒಂದು ವಿದ್ಯೆಗಳು ಗೊತ್ತಿದೆ. ಹಿಂದೆ ಇದಿತ್ತು, ಈಗೂ ಇದೆ, ಬಟ್ ಗೊತ್ತಿಲ್ಲ ಅಂತ.
ಹೌದು, ಖಂಡಿತ
ಇದು ಪರಿಚಯ ಮಾಡೋಣ ನಿಮ್ಮ ಮುಖಾಂತರ ನಮ್ಮ ವೀಕ್ಷಕರಿಗೆ.
ಖಂಡಿತ. ಎಲ್ರಿಗೂ ಪ್ರಥಮವಾಗಿ ನಮಸ್ತೆ. ಇಂದಿನ ಕಾರ್ಯಕ್ರಮದ ಹೇಳ್ತಿದೆ ಅರವಿಂದಣ್ಣ, ಚುಮ್ಮುದ್ರೆ ಭಸ್ಮ ಹೇಳುತ್ತೆ ನೋಡಿ.
ಹ್ಞೂ, ಹೌದು.
ನಮ್ಗೆ ಹೇಳ್ತಾನೆ ಇದ್ರಿ ಯಂತ್ರ ಮಂತ್ರ ಕುತಂತ್ರ, ಇದರಲ್ಲಿ ಕುತಂತ್ರ ಒಂದು ಅಡಗಿದೆ.
ಹ್ಞೂ ಹ್ಞೂ ಸೊ ವಿದ್ಯೆದಲ್ಲೇ ಇದೆ.
ಯಾವ ಪವಾಡನೂ ಇಲ್ಲ.
ಹಾಂ
ನಾವು ಈ ಓಪನಾಗಿ ಮಾತಾಡ್ತಿರೋದಕ್ಕೆ, ಮುಚ್ಚುಮರೆಯಿಂದ ಮಾತಾಡ್ತಿದ್ದಕ್ಕೆ ನಮ್ಮ ಮೇಲೆ ಆಕ್ಷೇಪಣೆ ಮಾಡ್ಬೋದು.
ಹಾಂ,
ಬೇಡದೇ ಇರೋದೆಲ್ಲ ಹೇಳ್ಕೊಂಡು ಕೂತಿದ್ದ ನೀವು ಯಾರೆಲ್ಲ ಹೇಳ್ತಾರೆ, ನಮ್ಗೆ ಬೆದರಿಕೆ ಕೂಡ ಕರೆಗಳು ಬರ್ಬೋದು, ಇದಾಗತ್ತೆ.
ಬೇರೆಯವ್ರಿಗೆ ಕೆಲವ್ರಿಗೆ ಇದು ತೊಂದರೆ ಆಗುತ್ತೆ.
ಆ ರೀತಿ ಯಾವ ರೀತಿ ಮಾಡ್ತೀರ ಪ್ರಯೋಗ ನೀವು, ಅದಕ್ಕೆಲ್ಲ ಹೆದರು ಅಂಥದ್ದು ಬೇಕಾಗಿಲ್ಲ.
ಹ್ಞೂ
ನಮ್ಮ ಉದ್ದೇಶ ಜನಗಳಲ್ಲಿರ್ತಕ್ಕಂಥ ಈ ಮೂಡೆತನ ಮತ್ತು ಭಯನ ನಾವು ಓಡಿಸ್ತಕ್ಕಂಥದ್ದು ನಮ್ಮ ಉದ್ದೇಶ ಈ ಇವತ್ತು ಮಾತಾಡ್ತಿರ್ತಕ್ಕಂಥ ಕಾರ್ಯಕ್ರಮ.
ಹ್ಞೂ ಹ್ಞೂ
ಇದು ಏನಾಗುತ್ತೆ, ಇದು ಯಾವುದರಿಂದ ಮಾಡ್ತೀನಿ ಅನ್ನೋದಕ್ಕೆ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ ಹ್ಞೂ
ಇದು ಕೇಳೋದಕ್ಕೆ ಸ್ವಲ್ಪ ಅಸಹ್ಯ ಕೂಡ ಆಗ್ಬೋದು, ಭಯ ಕೂಡ ಅನಿಸ್ಬೋದು, ಮತ್ತು ಹಿಂಸೆ ಕೂಡ ಅಂತ ಅನ್ನಿಸ್ಬೋದು.
ಹ್ಞೂ
ಆದರೂ ಕೂಡ ಅವನು ಸಾಧಕನು ನಿಮ್ಮನ್ನು ಭಯಪಡಿಸ್ಬೇಕಂದ್ರೆ ಏನು ಬೇಕಾ ಮಾಡೇ ಮಾಡ್ತಾನೆ.
ಓಕೆ. ಹ್ಞೂ ಹ್ಞೂ
ಆಗ ಒಂದು ಇದನ್ನು ಮಾತಾಡಬಾರ್ದು ಅಂತ ಅನಿಸಿತ್ತು ನಮಗೆ.
ಹ್ಞೂ
ಮೊನ್ನೆ ಎಲ್ಲೋ ಒಂದು ಕಡೆ ಹೋಗಿದ್ದಾಗ ಆ ರೀತಿ ಪ್ರಯೋಗ ಮಾಡ್ದ ಅವನು, ಮಾಡಿದ್ದನ್ನು ಕೇಳ್ಪಟ್ವಿ, ಹಿಂಗೆ ಆಗ್ತಾ ನಮ್ಮ ಮೈ ಮೇಲೆ ಎಲ್ಲ ದದ್ದ ಬಂದು ನಾವು ಭಯಪಟ್ಟು ಅವ್ನು ಹೇಳ್ದಂಗೆ ಕೇಳೋಕ್ಕೆ ಶರಣಾಗಿದ್ದೀವಿ ನಾವು ಅಂತ ನಾವು ಬೆದರಿಸಿ.
ಹಾಂ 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 ಓಕೆ. ಹಾಂ, ಇದು ಬೆದರಿಸಿರೋದು ಅಂತ. ಹಾಂ
ಅದಕ್ಕೆ ನಾವು ಇವತ್ತು ಕಾರ್ಯಕ್ರಮದ ಮುಖಾಂತರನೇ ಮಾತಾಡೋಣ ಅಂತ ನಾವು ಅಂದ್ಕೊಂಡು ನೋಡಿ, ಆ ಪ್ರಯೋಗನ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಮಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಒಂದು ನಾಗರವನ್ನು ಅವರು ಹುಡುಕಿ ಅದನ್ನು ಸೆದೆ ಬಡಿಯ ಅಂಥದ್ದು, ಅದನ್ನು ಕೊಲ್ಲ ಅಂತ ಪ್ರಯೋಗ ಮಾಡ್ತಾರೆ.
ಹಾಂ ಓಕೆ ಓಕೆ.
ಆ ನಾಗರವನ್ನು ತಗೊಂಡು ಅವನು ರಾಗಿ ಅಂತ ಹೇಳ್ತೀವಿ ನಾವು ತಿಂತಕ್ಕಂಥ
ಹ್ಞೂ ಮಾಮೂಲಿ ರಾಗಿ.
ರಾಗಿಯನ್ನು ಅದರೊಳಗಡೆ ಎಲ್ಲ ಫಿಲ್ ಮಾಡ್ತಾನೆ.
ಹ್ಞೂ
ಹಾವಿನ ಬಾಯಿಂದ ತೋಕೆವರೆಗೂ
ಫುಲ್ ಫಿಲಪ್ ಮಾಡ್ತಾರೆ.
ರಾಗಿನ ತುಂಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರೊಳಗಡೆ ತುಂಬಿಟ್ಟು ಆ ಬಾಯನ್ನು ಮತ್ತು ಸುದಿ ದಬ್ಬಣದಿಂದ ಎಳೆದ್ಬಿಟ್ಟು ಆಲದ ಮರಕ್ಕೆ ನೇತಾಡಿ ಬಿಡ್ತಾರೆ.
ಓಕೆ.
ಯಾವ ಮರಕ್ಕಾದರೂ ನೇತಾಡಿ ಬಿಡ್ಬೋದು, ಆಲದ ಮರಕ್ಕೆ ನೇತಾಡಿ ಬಿಟ್ಟರೆ ಒಂದು ಆ ಆಕಾರಗಳು ಹಾವಿನ ಥರನೇ ಇರುತ್ತೆ, ಜನಗಳ ಕಣ್ಣಿಗೆ ಬೀಳೋದಿಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗೋದಿಲ್ಲ ಅಂತ ಹೇಳಿ ಆ ಆಲದ ಮರಕ್ಕೆ ನೇತಾಡಿ ಬಾಲ ಕೆಳಗಡೆ ಮೂತಿ ಮೇಲ್ಗಡೆ ಬಿಡ್ತಾನೆ.
ಗೊತ್ತಾಗಲ್ಲ. ಹ್ಞೂ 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 ಹ್ಞೂ
ಬಿಟ್ಟು ಎಷ್ಟೋ ದಿವಸಗಳ ಕಾಲ, ಒಂದು ಇಷ್ಟು ನಿಯಮ ಇಷ್ಟು ಅಂತೀರ, ಅದೆಲ್ಲ ಹೇಳೋಕ್ಕೆ ಇಷ್ಟಪಡಲ್ಲ, ಇಷ್ಟು ದಿವಸಗಳ ಕಾಲ ಅಂತ ಒಂದು ಕಾಲ ಉಗಾದಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ತೊಗೊಂಡು ನೀವು ಒಂದು ತೋಕೆನ ಮತ್ತೆ ಅದನ್ನು ಮೂತಿಗೆ ಹೊಲ್ದಿರತಕ್ಕಂತೆಲ್ಲ ಬಿಟ್ಬಿಟ್ಟು ಮತ್ತೆ ತೋಕೆ ಹಿಂಗೆ ಉಲ್ಟಾ ಮಾಡಿದ್ರೆ, ಬಾಲವನ್ನು ಉಲ್ಟಾ ಮಾಡಿಟ್ಟಾಗ ರಾಗಿ ಎಲ್ಲ ಕೆಳಗಡೆ ಬೀಳುತ್ತೆ ಒಂದು ಕಡೆಯಲ್ಲಿ.
ಹ್ಞೂ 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 ಹ್ಞೂ
ಅದನ್ನು ಭಸ್ಮ ಮಾಡಿ ಮುಖಕ್ಕೆ ಚಿಮ್ಸಿದ್ದೆ ಆದರೆ ನೀವು ಚಿಮ್ಸಿದ್ರು ಕೂಡ ಮುಖ ಎಲ್ಲ ಗಜ್ಜಿ ಆಗುತ್ತೆ, ಗುಳ್ಳೆಗಳಾಗ್ತದೆ.
ಸೊ ಇದು ಮಾಂತ್ರಿಕ ಶಕ್ತಿ ಅಲ್ಲ, ಇದು ಆ ವಿಷದ್ದು, ಹಾವಿಂದು ವಿಷದ ಶಕ್ತಿ.
ಮಾಂತ್ರಿಕ ಶಕ್ತಿನ ಹಾವಿನ ವಿಷಗಳು, ಆ ವೈರಸ್ ಅನ್ನೋದೇನಿರ್ತೋ ಸಂಪೂರ್ಣ ರಾಗಿ ಕಾಳಲ್ಲಿ ತುಂಬ್ಕೊಂಡಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಪರಿಹಾರ ಏನು?
ಓಕೆ. ಹ್ಞೂ
ನಾವು ಏನು ಯಾವ ಇದ್ರ ಹತ್ರ ಹೋದರೂ ಕೂಡ ಪರಿಹಾರ ಆಗಲ್ಲ, ಇದಾಗಲ್ಲ ಆಗಲ್ಲ, ಸ್ಕಿನ್ ಇದಾಗಿದೆ, ಆ ಟೆಸ್ಟ್ ಮಾಡಬೇಕು.
ಓಕೆ, ಅದಕ್ಕೆ ಸಂಬಂಧಪಟ್ಟಂತೆ ಏನೂ ಮೆಡಿಸನ್ ಇಲ್ಲ.
ಇದೆ ಆಯುರ್ವೇದ ಔಷಧಿ ಗಿಡಮೂಲಿಕೆಗಳಲ್ಲಿದೆ.
ಹ್ಞೂ. ಗಿಡಮೂಲಿಕೆಯಲ್ಲಿದೆ. ಹ್ಞೂ
ಇದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕಪ್ಪ ಅಂತ ಹೇಳಿದ್ರೆ, ಏನು ಮಾಡಬೇಡಿ, ಶುದ್ಧ ನೀರುವಾಗಿರ್ತಕ್ಕಂಥದ್ದು ಫಸ್ಟು ಮುಖ ತೊಳ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ.
ಮುಖ ತೊಳೆದು ಇದಕ್ಕೆ ಉತ್ತರಾಣಿ,
ಉತ್ತರಾಣಿ ಗಿಡ. ಹ್ಞೂ
ಏಲಕ್ಕಿ, ಅರಿಶಿನ, ಉತ್ತರಾಣಿ ಏಲಕ್ಕಿ ಅರಿಶಿನ ಚೆನ್ನಾಗಿ ಹರಿದ್ಬಿಟ್ಟು ಆ ಜಾಗಕ್ಕೆಲ್ಲ ಪಟಾಕಿ 3 ದಿವಸಕ್ಕೆ ನಿಮ್ಮ ಮುಖಕ್ಕೆ ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ, ಆ ಜಾಗ ಎಲ್ಲ ಶುದ್ಧ ಆಗುತ್ತೆ.
ಹ್ಞೂ. ಸೊ ಇದು ಔಷಧಿ.
ಅಷ್ಟೇ ಔಷಧಿ.
ಸೂಪರ್.
ನೀವು ಇಂಗ್ಲೀಷ್ ಮೆಡಿಸಿನ್ ಬೇಡ, ಮೆಡಿಕಲ್ಗೆ ಹೋಗೋ ಡಾಕ್ಟ್ರು ಬೇಡ, ಯಾವುದು ಬೇಕಾಗಿಲ್ಲ.
ಹ್ಞೂ
ಹೊಟ್ಟೆಗೆ 4-4 ಉತ್ತರಾಣಿ ಸೊಪ್ಪನ್ನು ಸೇವನೆ ಮಾಡ್ತಾ ಹೋಗೋಂಥದ್ದು.
ಹ್ಞೂ. ಸೊ ಸಿಂಪಲ್ ರೆಮಿಡಿ, ಬಟ್ ಇದು ರೆಗ್ಯುಲರ್ ಇರೋಲ್ಲ. ಬಟ್ ಇದನ್ನು ಮಾಂತ್ರಿಕರು ಮಾತ್ರನೇ, ಕೆಲವರು, ಎಲ್ಲ ಮಾಂತ್ರಿಕರಿಗೂ ಗೊತ್ತಿರಲ್ಲ, ಕೆಲವರು ಮಾಂತ್ರಿಕರು ಇದನ್ನು ಬಳಸಿರ್ತಾರೆ.
ಮಾಡೋದಿಲ್ಲ
ಯಾರಿಗಾದರೂ ಈ ಥರದ ಅನುಭವ ಆಗಿದ್ದರೆ ಸೊ ಅಂಥವರು ಈ ಒಂದು ರೆಮಿಡಿನ ಬಳಸ್ಕೋಬಹುದು. ಇದು ಬೇರೆ ಥರದ್ದು ಏನಾದರೂ ಇದರಲ್ಲಿ ತೊಂದರೆಗಳಾಗಂಗಿದ್ರೆ ಸೊ ಹೆಚ್ಚಿನ ಮಾಹಿತಿಗೋಸ್ಕರ ನಾವು ಗುರುಗಳು ಶಿಷ್ಯಂದ್ರದ್ದು ನಂಬರ್ ಕೊಟ್ಟಿರ್ತೀವಿ, ಸಂಪರ್ಕ ಮಾಡಿದಾಗ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇನ್ನೂ ಕೊಡ್ತಾರೆ. ಸೊ ಇದು ಬೇಸಿಕ್ ಇನ್ಫಾರ್ಮೇಷನ್ನು. ಈ ಥರದ್ದೊಂದು ಮಾಂತ್ರಿಕರು ಮಾಡೋ ಒಂದು ಎಡವಟ್ಟು, ಅವ್ರು ಮಾಡೋ ಒಂದು ಮೋಸ ಅಂತ ಕರಿಬೋದಿದ್ದು, ಅದಕ್ಕೆ ಒಂದು ಪರಿಹಾರ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳು ನಾವು ತಗೊಳ್ಳೋಣ ಗುರುಗಳು
ಖಂಡಿತ. ಮೊದಲು ಬಂದ ಕೂಡಲೇ ದೇವಸ್ಥಾನದ ವಿಚಾರಗಳು ಸ್ವಲ್ಪ ಮಾತಾಡೋಣ. ಅದು ಹಾಳು ಬೀಳೋದು ಯಾಕೆ ಬೀಳುತ್ತೆ?
ಅದ್ರ ಬಗ್ಗೆ. ಪಾಳು ಬಿದ್ದಿರೋ ದೇವಸ್ಥಾನ.
ದೇವಸ್ಥಾನಗಳಿಗೆ ಹೋದಾಗ ಕೆಲವರು ಅವ್ರಿಗೆ ತೊಂದರೆ ಆಗುತ್ತೆ, ಮತ್ತು ಆ ದೇವಸ್ಥಾನಗಳ ಸಿಬ್ಬಂದಿಗಳೇನಿರ್ತಾರೆ ಅವ್ರಿಗೆ ತೊಂದರೆ ಆಗುತ್ತೆ, ಮತ್ತು ಅವರು ಯಾರು ನಡೆಸಿದ್ರು ಭಾಳ ತೊಂದರೆಗಳು ಅನುಭವಿಸ್ತಾರೆ.
ಹ್ಞೂ ಹ್ಞೂ
ಯಾಕೆ ಅನುಭವಿಸ್ತಾರೆ, ಅದಕ್ಕೆ ಕಾರಣಗಳೇನು, ಅದಕ್ಕೆ ತಿಳಿಸ್ತಾ ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ. ಖಂಡಿತ. ಸೊ ವೀಕ್ಷಕರೇ, ನೆಕ್ಸ್ಟ್ ಎಪಿಸೋಡುಗಳಲ್ಲಿ ಪಾಳು ಬಿದ್ದಿರೋ ದೇವಸ್ಥಾನಗಳು ಏನಕ್ಕೆ, ಯಾವ ಥರ ಏನಾಗಿರುತ್ತೆ ಈ ವಿಚಾರ.
ಹಾಳು ಯಾವ ಥರ ಬೀಳುತ್ತೆ, ಹಾಳು ಬೀಳೋದಕ್ಕೆ ಕಾರಣ ಏನು? ಖಂಡಿತ.
ಸೊ ಮಿಸ್ ಮಾಡಿದ ಎಪಿಸೋಡ್ ನೋಡಿ. ನಮಸ್ಕಾರ.
ನಮಸ್ತೆ.